Hi all, very good morning. Hello everyone, welcome back to Suhasini vlogs. ಇವತ್ತು ಫ್ರೆಂಡ್ ಒಬ್ಬರದು ಮನೆ ಗೃಹ ಪ್ರವೇಶ ಇರೋದ್ರಿಂದ ನಾವು ಮುಳಬಾಗಿಲು ಲೊಕೇಶನ್, ಮುಳಬಾಗಿಲು, ಕೋಲಾರ ಮುಳಬಾಗಿಲಿಗೆ ಹೋಗ್ತಾ ಇದ್ದೀವಿ. ಸೊ ಮಾರ್ನಿಂಗ್ 8 ಓ ಕ್ಲಾಕ್ ಆಗಿದೆ. ನಾವು ಲೊಕೇಶನ್ ರೀಚ್ ಆಗೋಷ್ಟರಲ್ಲಿ ಮೇ ಬಿ ಪೂಜೆ ಎಲ್ಲ ಮುಗ್ದೋಗಿರುತ್ತೆ. ಬೇಗ ರೀಚ್ ಆಗೋಕ್ಕೆ ಆಗಲಿಲ್ಲ, ಅಂದರೆ ಕೆಲವೊಂದು ಕೆಲಸಗಳೆಲ್ಲ ಇದೆ. ಸೊ ಅಂದರೆ ಮುನಿಗೂ ಬೆಳಗ್ಗೆ ಕೆಲಸ ಇರುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ಹೊರಗಡೆನೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ನಾನು, ಮುನಿ, ಮಕ್ಕಳು ಮತ್ತು ಫ್ರೆಂಡ್ ಇನ್ನೊಬ್ಬರು ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ಈಗ ಹೊರಟು ನೆಕ್ಸ್ಟ್ ಫ್ರೆಂಡ್ನ ಪಿಕ್ ಮಾಡಿಕೊಂಡು ಹೋಗ್ತೀವಿ. ಆ್ಯಕ್ಚುಲಿ ರೆಗ್ಯುಲರಾಗಿ ವ್ಲಾಗ್ ಮಾಡೋದಕ್ಕೆ ಆಗ್ತಾಯಿಲ್ಲ, because ನನಗೂ ಸ್ವಲ್ಪ ಕೆಲಸ ಇದೆ ವರ್ಕ್ ಮಾಡ್ತಾ ಇರೋದ್ರಿಂದ. ಸೊ ಹಾಗಾಗಿ ರೆಗ್ಯುಲರಾಗಿ ಮಾಡೋಕ್ಕೆ ಆಗ್ತಾ ಇಲ್ಲ. ನಾನು ಈ ಟೈಮ್ಗೆ ಶೆಡ್ಯೂಲ್ ಆಗಬೇಕಲ್ವ, ಸ್ವಲ್ಪ ಅದನ್ನೆಲ್ಲ ನೋಡಿಕೊಂಡು ಮಾಡೋಣ ಅಂತ ಹೇಳಿ. ಆಲ್ಮೋಸ್ಟ್ 1.5 ಮಂತಿಂದ ರೆಗ್ಯುಲರಾಗಿ ನಾನು ವ್ಲಾಗ್ ಅಪ್ಲೋಡ್ ಮಾಡ್ತಿಲ್ಲ, ಯಾವುದೇ ಥರ ವೀಡಿಯೋಸ್ನೂ ಪೋಸ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಫ್ರೆಂಡ್ ಮನೆ ಹತ್ರ ಬಂದು ಫ್ರೆಂಡ್ನ ಪಿಕ್ ಮಾಡ್ಕೊಂಡ್ವಿ.
ನೀನೇ ಹೇಳಿದ, ಅದಕ್ಕೆ ವಿಡಿಯೋ ಮಾಡ್ತಿರೋದು.
ಸ್ವಲ್ಪ ದೂರ ಬಂದಾದಮೇಲೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಸ್ಟಾಪ್ ಮಾಡಿದ್ವಿ. ಆನ್ the ವೇಲಿ ನಮಗೆಲ್ಲೂ ಸರಿಯಾಗಿ ಹೋಟೆಲ್ ಸಿಗಲಿಲ್ಲ. ಮುಂದೆ ಹಾಕೋಣ, ಮುಂದೆ ಹಾಕೋಣ ಅಂತ ಹೇಳಿ ಲಾಂಗ್ ಟೈಮೇ ಆಯಿತು. ಸೊ ಅಷ್ಟರಲ್ಲಿ ನನಗೆ ಫುಲ್ ಟಯರ್ಡೇ ಆಗಿತ್ತು. ಅದಕ್ಕೆ ತಕ್ಕಂಗೆ ಅಲ್ಲಿ ಸರ್ವ್ ಮಾಡೋದು ಲೇಟ್ ಆಯಿತು. ಸೊ ಹಾಗಾಗಿ ಮುನಿನೇ ಹೋಗಿ ಅಲ್ಲೇ ಡೈರೆಕ್ಟಾಗಿ ಹಾಕಿಸ್ಕೊಂಡು ಬಂದರು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು, ಆಬ್ವಿಯಸ್ಲಿ ಗ್ಯಾಂಗಲ್ಲಿ ಯಾರಾದರೂ ಒಬ್ಬರಾದರೂ ಇದ್ದೇ ಇರ್ತಾರೆ ಅಲ್ವಾ ಕಾಫಿ ಕುಡಿಯೋರು. ಸೊ ಹಾಗೆ ಒಂದು ಕಾಫಿ ತಗೊಂಡು, ಹಾಗೆ ಬ್ರೇಕ್ಫಾಸ್ಟ್ನ ಕಾಂಬೋ ಆಫರಲ್ಲಿ ತೊಗೊಂಡಿದ್ದರಿಂದ ತುಂಬ ಐಟಮ್ಸ್ ಅದರಲ್ಲೇ ಕೊಟ್ಟಿದ್ದರು. ಸೊ ನನಗೂ, ಮಕ್ಳಿಗೂ ಮತ್ತು ಸುಷ್ಮಾಗೂ ಅದೇ ಅದೇ ಸರಿ ಹೋಯಿತು. ಅದನ್ನೇ ಶೇರ್ ಮಾಡ್ಕೊಂಡು, ಆ್ಯಂಡ್ ಮುನಿ ಸಪ್ರೇಟಾಗಿ ರೈಸ್ ತೊಗೊಂಡ್ರು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಮುಂದೆ ಬಂದರೆ, ಒನ್ ಅವರ್ ಆದಮೇಲೆ ಮತ್ತೆ ಫ್ರೂಟ್ಸ್ ಯೂಶ್ವಲಿ ಚೇಪೆಕಾಯಿ, ನೆಲ್ಲಿಕಾಯಿ, ಮಾವಿನಕಾಯಿ ಈ ಥರ ಎಲ್ಲೇ ನೋಡಿದ್ರು ಮುನಿ ಸ್ಟಾಪ್ ಮಾಡ್ತಾರೆ. ಸ್ವಲ್ಪ ಮುಂದೆ ಬಂದಾದಮೇಲೆ ಚೇಪೆಕಾಯಿ ನೋಡಿದ್ವಿ. ಹಾಗೆ ಕಬ್ಬಿನ ಜ್ಯೂಸ್ ಕುಡಿಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಸ್ಟಾಪ್ ಮಾಡಿ ಮತ್ತೆ ಅದನ್ನು ತೊಗೊಂಡಿದ್ದಾಯಿತು. ಒಂದು ಚೇಪೆಕಾಯಿ ಮಾತ್ರ ಅಲ್ಲೇ ಕಟ್ ಮಾಡಿಸ್ಕೊಂಡ್ವಿ. ಬಟ್ ಅಲ್ಲಿ ಇನ್ನೂ ಬೇರೆ ವೆರೈಟಿಯಲ್ಲೂ ಅವರು ಮಾಡ್ತಾಯಿದ್ರು. ಇಲ್ಲಿ ಕಾಣಿಸ್ತಾ ಇದೆಯಲ್ವಾ ಬಾಕ್ಸ್ ಟೈಪು ಡಬ್ಬ? ಸೊ ಅದರಲ್ಲಿ ಈ ರೀತಿ ಪೀಸಸ್ ಆಗಿ ಕಟ್ ಮಾಡಿಬಿಟ್ಟು ಸಮ್ ಮಸಾಲೆ ಎಲ್ಲ ಏನೇನೋ ಹಾಕಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ರು. ಬಟ್ ನನಗೆ ಅದನ್ನು ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಓಕೆ, ನಾವು ಕಟ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ವೈಶು ಮತ್ತು ಹರ್ಷಗೆ ತಿನ್ನೋದಕ್ಕೆ ಅಂತೇಳಿ ಕಟ್ ಮಾಡಿಸ್ಕೊಂಡ್ವಿ. ಸೊ ಚೇಪೆಕಾಯಿ ಜೊತೆಗೆ ಅಲ್ಲಿ ಇನ್ನೂ ಬೇರೆ ಬೇರೆ ಹಣ್ಣುಗಳೆಲ್ಲ ಇತ್ತು. ಬಟ್ ನಾವು ಚೇಪೆಕಾಯಿ ಮಾತ್ರ ತಗೊಂಡು ಒಂದಷ್ಟು ಪ್ಯಾಕ್ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮುಂದೆ ನೆಕ್ಸ್ಟ್ ಸ್ಟಾಪ್, ನಾವು ಸ್ಟಾಪ್ ಮಾಡೋಷ್ಟರಲ್ಲಿ ವೈಶು ಒಂದಿದ್ದೆ ಮಾಡಿ ಎದ್ದಿದ್ಲು. ಆ್ಯಂಡ್ ಫೈನಲಿ ನಾವು ಫ್ರೆಂಡ್ ಮನೆಗೆ ರೀಚ್ ಆದ್ವಿ. 12:30 ಅರೌಂಡ್ ಆಗಿತ್ತು.
ಸ್ವಲ್ಪ ಲಾಂಗಿಂದ ಬಂದಿದ್ದರಿಂದ ಪೂಜೆ ಅಟೆಂಡ್ ಮಾಡೋಕ್ಕೆ ಆಗಿಲ್ಲ. ಬಟ್ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸಿ ಎಲ್ಲ ಮುಗ್ದಿತ್ತು, ಹೋಮ ಎಲ್ಲ ಮುಗಿದು ಮನೆಯೆಲ್ಲ ನಾವು ಹೋಗೋಷ್ಟರಲ್ಲಿ ಸ್ವಲ್ಪ ಖಾಲಿ ಖಾಲಿ ಆಗಿತ್ತು. ನಾವು ಆಲ್ರೆಡಿ ಊಟ ಅಂದರೆ ಬ್ರೇಕ್ಫಾಸ್ಟ್ ತಿಂದಿದ್ದೆ ಸ್ವಲ್ಪ ಲೇಟ್ ಆಯಿತು, ಜೊತೆಗೆ ಫ್ರೂಟ್ಸ್ ಎಲ್ಲ ತಿಂದಿದ್ವಲ್ವ. ಸೊ ಹಾಗಾಗಿ ಇಮಿಡಿಯೇಟಾಗಿ ಊಟ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊಲದ ಕಡೆ ಓಡಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಫೋಟೋ ಶೂಟ್ ಮಾಡಿಸ್ಕೊಳ್ಳೋಕ್ಕೆ ಹೋಗ್ತಿದ್ದಾರೆ.
ಎಷ್ಟೇ ಆದರೂ ಹಳ್ಳಿ ವಾತಾವರಣ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಸೌಂಡ್ಸ್ ನೋಡಿ ಕೇಳಿಸ್ತಾ ಇದೆ ಅನಿಸುತ್ತೆ. ನಾವೆಲ್ಲೋದ್ರೂ ಬಿಸಿಲು ಮಾತ್ರ ನಮ್ಮನ್ನ ಬಿಡೋದಿಲ್ಲ, ಸಖತ್ ಬಿಸಿಲಿತ್ತು. ಆ್ಯಂಡ್ ಇಲ್ಲಿ ಗೃಹ ಪ್ರವೇಶಕ್ಕೆ ಪೂಜೆ ಎಲ್ಲ ಮಾಡಿ ಒಳಗಡೆ ಕರ್ಕೊತಾರಲ್ಲ ಹಸುನ, ಈ ಪುಟಾಣಿ ಕರುನ ಕರ್ಕೊಂಡಿದ್ದಾರೆ ಹಸು.
ಆಕ್ಚುಲಿ ಫಸ್ಟ್ ಇಲ್ಲಿ ಬಂತು ಮುನಿ, ಸುಷ್ಮಾನೆ ಚೂ ಮಾಡಿ.
ಅಲ್ಲಿ ಹೊಲದತ್ರ ರಾಗಿ ತೆನೆ ಹತ್ರ ಎಲ್ಲ ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಸ್ವಲ್ಪ ಮುಂದೆ, ಅಂದರೆ ಮನೆ ಹತ್ರದಿಂದ ಹಾರ್ಡ್ಲಿ ಒಂದು 10 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲಿ ಸ್ವಲ್ಪ ಮುಂದೆ ಬಂದು ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡ್ವಿ. ಸೊ ನಾವು ಹೋಗೋವರೆಗೂ ಫೋಟೋಗ್ರಾಫರ್ನು ಕಳಿಸಿರ್ಲಿಲ್ಲ, ಜಸ್ಟ್ ನಾರ್ಮಲ್ ಫೋಟೋಸ್ ಅಷ್ಟೇ ಕ್ಯಾಶುವಲ್ ಆಗಿ ತಗೊಂಡ್ವಿ. ಸೊ ಅಲ್ಲಿಂದ ಅದಾದಮೇಲೆ ನಾವು ಹತ್ತಿರದಲ್ಲೇ ಕೈಗಲ್ ಫಾಲ್ಸ್ ಇತ್ತು, ಅಲ್ಲಿಗೆ ಬಂದ್ವಿ. ಇವರು ಆಲ್ಮೋಸ್ಟ್ ಒಂದು 10 ಇಯರ್ಸಿಂದನೂ ಫ್ರೆಂಡ್ ವಾಸು ಅಂತ ಹೇಳ್ಬಿಟ್ಟು ನನ್ನ ಹಿಂದೆ ಇದ್ದಾರೆ ಅಲ್ವಾ ಅವರು. ಇನ್ನೊಬ್ರು ಅಷ್ಟೇ ಸುಷ್ಮಾ, ಲಾಂಗ್ ಟೈಮ್ ಫ್ರೆಂಡ್ ಅವರು. ಸೊ ಲೊಕೇಶನ್ಗೆ ಬಂದ್ವಿ, ಫಾಲ್ಸ್ ಹತ್ರ ಬಂದಿದ್ದೀವಿ ಈಗ.
ತೆಗಿತಾ ಇಲ್ಲ ನಿನ್ನ ಅಜ್ಜಿ.
1ರಿಂದ 1.5 ಕಿಲೋಮೀಟರ್ ಅಷ್ಟು ದೂರ ನಡಿಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ ರೋಡ್ ಇಲ್ಲಿ. ಸೊ ಕಾರಲ್ಲಿ ಹೋಗೋದು ಅಷ್ಟೊಂದು ಕಂಫರ್ಟಬಲ್ ಅನಿಸೋದಿಲ್ಲ. ಸೊ ನಾವು ದೂರದಲ್ಲೇ ಕಾರ್ನ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಬಂದ್ವಿ. ಆ್ಯಂಡ್ ಮಧ್ಯ ಮಧ್ಯದಲ್ಲಿ ಚಿಕ್ಕ ಚಿಕ್ಕ ಅಂಗಡಿಗಳಿದೆ, ವಾಟರ್ ಬಾಟಲ್ಸ್, ಬೇಲ್ಪುರಿ ಆ್ಯಂಡ್ ಸಣ್ಣ ಪುಟ್ಟ ಸ್ನ್ಯಾಕ್ಸ್ ಇರುತ್ತೆ. ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು, ಇಲ್ಲಾಂತಂದರೆ ಹೊರಗಡೆಯಿಂದನೂ ನಾವು ತೊಗೊಂಡು ಬರ್ಬೋದು. ಆ್ಯಂಡ್ ಇಲ್ಲಿ ವೆಹಿಕಲ್ ಪಾರ್ಕಿಂಗ್ ಚಾರ್ಜಸ್ ಇರುತ್ತೆ. ಬೈಕ್ಸ್ಗಾದರೆ 50 ರುಪೀಸ್, ಫೋರ್ ವೀಲರ್ಗಾದರೆ 100 ರುಪೀಸ್ ಇರುತ್ತೆ.
ಇಷ್ಟೊಂದು.
ಬಟ್ ನೀರು ಸೌಂಡು, ನೀರು ಹರಿಯೋ ಸೌಂಡು ನಮಗೆ ದೂರದಲ್ಲೇ ಕೇಳಿಸುತ್ತೆ ವಾಕ್ ಮಾಡುವಾಗ.
ಸ್ಟಾರ್ಟಿಂಗ್ ನೋಡಿದ್ವಲ್ವಾ ವಾಟರ್, ಅಲ್ಲಿಂದ ಈ ರೀತಿ ಹರ್ಕೊಂಡು ಬರುತ್ತೆ ನೀರು. ವಾಟರ್ ತುಂಬಾ ಚೆನ್ನಾಗಿದೆ. ತುಂಬ ವರ್ಷಗಳಿಂದ ಅದು ಪಾಚಿ ಕಟ್ಟಿರೋದು ಹಾಗೆ ಕಾಣಿಸ್ತಾ ಇದೆ ಅಷ್ಟೇ. ಒಂದೊಂದು ಹತ್ರ ವಾಟರ್ ಫ್ಲೋ ಜಾಸ್ತಿ ಇರುತ್ತೆ, ಕೆಲವೊಂದು ಹತ್ರ ವಾಟರ್ ಫ್ಲೋ ಕಡಿಮೆ ಇರುತ್ತೆ. ಸ್ಟಾರ್ಟಿಂಗ್ ಮೇಲೆಯಿಂದ ಧುಮ್ಕುತ್ತಲ್ವಾ, ಅಲ್ಲಂತೂ ವಾಟರ್ ಫ್ಲೋ ಜಾಸ್ತಿನೇ ಇತ್ತು. ಇನ್ನು ಸ್ವಲ್ಪ ಮುಂದೆ ಹೋದರೆ ಅಂದರೆ ಅಲ್ಲಿ ಆಟ ಆಡ್ತಿರ್ತಾರೆ ತುಂಬ ಜನ. ಆ್ಯಂಡ್ ಎಲ್ಲಿಂದ ಮೇಲೆ ನೀರು ಧುಮ್ಕುತ್ತೆ ಅಲ್ಲಿಂದ ಎಂಡಪ್ ಆಗೋ ಪ್ಲೇಸಲ್ಲಿ ನಮಗೆ ಶಿವಲಿಂಗ ನೋಡ್ಬೋದು. ಮೇಲೆಯಿಂದ ಶಿವಲಿಂಗ ಮೇಲೆ ನೀರು ಬೀಳ್ತಿದೆ ಅನ್ನೋ ಥರನೇ ಕಾಣಿಸುತ್ತೆ. ಸೊ ವಾಟರ್ ಫ್ಲೋ ಕಡಿಮೆ ಇದ್ದರೆ ನಾವಲ್ಲಿ ಆಟ ಆಡ್ಬೋದು, ಇಲ್ಲಾಂತಂದರೆ ಆಟ ಆಡೋದಕ್ಕೆ ಆಗೋದಿಲ್ಲ. ಸೊ ಫಾಲ್ಸ್ ಹತ್ರದಿಂದ ಹೋಗಿ, ಅಂದರೆ ಮೇಲೆ ಫಾಲ್ಸ್ ಇರುತ್ತೆ ಅಲ್ವಾ, ಅಲ್ಲಿಂದ ಕೆಳಗಡೆ ಬಂದರೆ ನಮಗೆ ಈ ರೀತಿ ಶಿವಲಿಂಗ ಕಾಣಿಸುತ್ತೆ. ಶಿವಲಿಂಗ ಮಧ್ಯದಲ್ಲಿದೆ, ಆ ಕಡೆ ಈ ಕಡೆ ನೀರು ಬೀಳ್ತಾ ಇರುತ್ತೆ. ತುಂಬ ಜನ ಆಟ ಆಡ್ತಿದ್ರು, ಅಂದರೆ ಎಲ್ಲಿ ಫ್ಲೋ ಕಡಿಮೆ ಇರುತ್ತೆ ಅಲ್ಲೆಲ್ಲ ಆಟ ಆಡ್ತಾ ಇದ್ರು. ಕೆಲವೊಂದು ಪ್ಲೇಸಸಲ್ಲಿ ಓವರಾಗಿ ಆಳ ಇರೋದಿಲ್ಲ, ಸೊ ಹಾಗಾಗಿ ಚಿಕ್ಕ ಮಕ್ಕಳು ಕ್ಲೀನಾಗಿ ಆಟ ಆಡ್ಬೋದು. ಸಖತ್ತಾಗಿದೆ ಅಲ್ವಾ? ಸೊ ನೀವು ಯಾರಾದರೂ ಒನ್ ಡೇಗೆ ಪ್ಲ್ಯಾನ್ ಮಾಡ್ತಾ ಇದ್ರೆ ಜಸ್ಟ್ ಈ ರೀತಿ ವಾತಾವರಣನ ಫೇಸ್ ಮಾಡಬೇಕು ಅಂತಂದರೆ ತುಂಬ ಲಾಂಗ್ ಹೋಗೋ ಅವಶ್ಯಕತೆ ಇಲ್ಲ. ಕೋಲಾರ ಮುಳಬಾಗ್ಲು ಹತ್ರ ಇರೋ ಕೈಗಲ್ ಫಾಲ್ಸ್ಗೆ ಬರ್ಬೋದು. ಹತ್ರದಲ್ಲೇ ಇರೋರು ಈವ್ನಿಂಗ್ ಟೈಮಲ್ಲಿ ಬಂದು ಸಹ ಎಂಜಾಯ್ ಮಾಡ್ಬೋದು. ನಾವು ವಾಟರ್ ಫಾಲ್ಸ್ ಡೌನ್ಗೆ, ಅಂದರೆ ಶಿವಲಿಂಗ ಇದೆ ಅಲ್ವಾ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಕೆಳಗಡೆ ಇಳಿತಾ ಇದ್ದೀವಿ. ಸ್ವಲ್ಪ ವಾಟರ್ ಫ್ಲೋ ಆಗ್ತಿದ್ದಂಗೆ ಕ್ರೌಡ್ನೆಲ್ಲ ಪೊಲೀಸ್ ಅವರು ಕ್ಲಿಯರ್ ಮಾಡಿದ್ರು. ಸೊ ನಾವು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅಲ್ಲಿಂದ ಹೊರಟ್ವಿ. ಇಳಿಯುವಾಗ ಸ್ವಲ್ಪ ಡೌನ್ ಅನ್ನಿಸ್ತು, ಈಸಿಯಾಗಿ ಹೋಗ್ಬಿಟ್ವಿ. ಆಮೇಲೆ ಹತ್ತೋದೇ ಕಷ್ಟ ಅನ್ನಿಸ್ತಿದೆ, ಎಲ್ಲರೂ ಟಯರ್ಡ್ ಆಗಿದ್ದಾರೆ. ಇನ್ನು ನಾವು ಮನೆಗೆ ಹೊರಡೋ ಟೈಮ್ ಆಯಿತು. ಊಟ ಮುಗಿಸ್ಕೊಂಡು ಬ್ಯಾಂಗ್ಳೂರ್ಗೆ ರಿಟರ್ನ್ ಬಂದ್ವಿ.